Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಎಲ್ಲರೂ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ನಾನಿವತ್ತು ವಿಡಿಯೋನ ಮಧ್ಯಾಹ್ನದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನದ ಒಂದು 3 ಗಂಟೆ ಅನ್ನಂಗೆ ಮಳೆ ಬಂದಿತ್ತು. ಊಟ ಎಲ್ಲ ಮಾಡಿ ಕೂತಿದ್ವಿ. ಹಾಗೆ popcorn ತಂದಿದ್ರು, ಪ್ಯಾಕೆಟ್ ಹಾಗೆ ಇತ್ತು. ಒಂದು 10 ಪ್ಯಾಕೆಟ್ಸ್ ತಂದಿದ್ರು ನಮ್ಮ ಮಾಮ, ಮಾಡಿರಲಿಲ್ಲ. ನನ್ನ ಮಗಳು ಊಟನೂ ಮಾಡಲಿಲ್ಲ ಮಧ್ಯಾಹ್ನ, ಆದ್ದರಿಂದ ಇನ್ನಾದರೂ ಮಾಡಿಕೊಡೋಣ ಅಂತ ಮಾಡ್ತಾಯಿದ್ದೀನಿ. ರೆಡಿಮೇಡ್ ಪ್ಯಾಕೆಟ್ ಇತ್ತು, ಅದನ್ನು ಒಂದು ಕುಕ್ಕರ್ಗೆ ಹಾಕಿ ಲೋ ಫ್ಲೇಮಲ್ಲೇ ಅದನ್ನು ಕೈ ಆಡ್ತಾಯಿದ್ದೀನಿ. ಅದು ಸ್ವಲ್ಪ ಹೊತ್ತು ಬಿಡ್ತಾ ಚಟಪಟ ಅನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಕುಕ್ಕರ್ ಬಾಯಿನ ಕ್ಲೋಸ್ ಮಾಡಬೇಕು. ಕುಕ್ಕರ್ ಬಾಯಿ ಕ್ಲೋಸ್ ಮಾಡಬೇಕಾದ್ರೆ ವಿಜಿಲು ಹಾಗೂ ರಬ್ಬರ್ನ ತೆಗೆದ್ಬಿಟ್ಟು ಕ್ಲೋಸ್ ಮಾಡಿ, ಹಾಗೆ ಮಾಡೋಕ್ಕೆ ಹೋಗಬೇಡಿ. ಬೇಕು ಅಂದರೆ ಉಪ್ಪು ಖಾರ ಇದಕ್ಕೆ ಹಾಕ್ಕೊಬೇಕು. ಇಲ್ಲಿ ನಾನು ಕುಕ್ಕರ್ ಬಾಯಿನ ಕ್ಲೋಸ್ ಮಾಡಿದ್ದೀನಿ. 5 ಮಿನಿಟ್ಸ್ ಅದು ಸೌಂಡ್ ಬರುತ್ತೆ. ಆದಮೇಲೆ ತೆಗೆದ್ಮೇಲೆ ಈ ಥರ ರೆಡಿ ಆಗಿರುತ್ತೆ. ಅದನ್ನು ಕುಕ್ಕರ್ ಬಾಯಿ ಕ್ಲೋಸ್ ಮಾಡಾದಮೇಲೆ ಅದನ್ನು ಸ್ವಲ್ಪ ಶೇಕ್ ಮಾಡಬೇಕು. ಆವಾಗ ಕ್ಲೀನಾಗಿ ಎಲ್ಲ ತಳದಲ್ಲಿರೋದು ಕೂಡ ಎಲ್ಲ ಕ್ಲೀನಾಗಿ ಬಾಯ್ಲ್ ಆಗಿರುತ್ತೆ. ಈ ಥರ popcorn ರೆಡಿಯಾಗಿರುತ್ತೆ. ಕ್ರಿಪ್ಸಿಯಾಗಿ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು. ನಾನು ಇದನ್ನೆಲ್ಲ ಮನೇಲೇನು ಟ್ರೈ ಮಾಡೋಲ್ಲ, ನಾನು ಜಾಸ್ತಿ ಮಾಡೋದಿಲ್ಲ. ಮನೇಲಿ ಪ್ಯಾಕೆಟ್ ತಂದಿದ್ರಲ್ಲ ಅಂತ ಮಾಡಿದೆ ಅಷ್ಟೇ. ಮಳೆ ಎಲ್ಲ ನಿಂತಾದಮೇಲೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಮ್ಮ ಮನೆ ಹತ್ರ ಹುಡುಗರಿದ್ದರು, ಅಲ್ಲಿ ಕರ್ಕೊಂಡು ಬಂದೆ ನನ್ನ ಮಗಳನ್ನ ಈವ್ನಿಂಗ್ ಟೈಮು. ಆದರೆ ಹುಡುಗರೆಲ್ಲ ಈ ಕಡೆ ಸೈಟ್ ಇದೆ, ಆ ಕಡೆ ರೋಡಲ್ಲಿ ನೆರಳಿದೆ ಅಂತ ಅಲ್ಲಿಗೆ ಹೊರಟೋಗಿರ್ತಾರೆ. ನಾನು ಕೂಡ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಕರ್ಕೊಂಡು ಬಂದೆ, ಆಡು ಅಂತ ಹೇಳ್ತಾ ಇದ್ದೀನಿ. ಹೋಗಲ್ವ ಆಡೋಕ್ಕೆ?
ಅಣ್ಣ.
ಅಣ್ಣ ಹೋಗ್ತಾವನ? ಹೋಗು, ಹೋಗಮ್ಮ ಆಡು.
ಅಣ್ಣ.
ಅಣ್ಣನ ಜೊತೆ ಹೋಗಿ ಆಡು. ಹೋಗ್ತೀಯಾ? ಜಾನು.
ಬತ್ಯಾನು ಬತ್ಯಾ ನಮ್ಮನೆ ಬತ್ಯಾನೋ. ನನ್ನ ಮಗಳು ಹುಡುಗರ ಜೊತೆ ಆಡೋಕ್ಕೆ ಹೋಗಲಿಲ್ಲ. ಆದಮೇಲೆ ನಾಯಿ ಸಿಕ್ತು ಅಲ್ಗೊಂದು ಪೆಟ್ಟು, ಅದನ್ನು ಮಾತಾಡ್ಸ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಲು. ಅದನ್ನು ಮಾತಾಡಿಸ್ಕೊಂಡು ಈಗ ಕರ್ಕೊಂಡು ಹೋಗ್ತಾಯಿದ್ದೀನಿ ಮನೆ ಹತ್ರ. ಸೈಕಲ್ ಕೂಡ ತುಳಿತಾರಲ್ಲಿ, ಸೈಕಲ್ ಕೂಡ ತಂದು ಕೊಡ್ತೀನಿ ಇವಳ್ದು. ಅವಳು ಸೈಕಲ್ ಕೂಡ ತುಳಿಯೋಕ್ಕೆ ಹೋಗಲ್ಲ, ಮನೇಲಿ ಮಾತ್ರ ತುಳಿತೀನಿ ಅಂತೇಳಿ ಈಚೆ ಬಂದರೆ ತುಳಿಯೋಕ್ಕೆ ಟ್ರೈ ಮಾಡೋದಿಲ್ಲ ಅವಳು. ಬಾಲ್ ಕೂಡ ತಗೊಂಡು ಹೋಗಿರ್ತೀನಿ, ಬಾಲಲ್ಲಿ ಸ್ವಲ್ಪ ನಾನು ಅವಳು ಆಟ ಆಡ್ತಾ ಕರ್ಕೊಂಡು ಬರ್ತೀನಿ ವಾಪಸ್ಸು. ಅವಳಿಗೂ ರಿಫ್ರೆಶ್ಮೆಂಟ್ ಸಿಗಬೇಕು, ಮನೆಯೊಳಗೆ ಇದ್ದರೆ ಬೋರ್ ಆಗುತ್ತೆ ಅಂತ ಕರ್ಕೊಂಡು ಹೋಗ್ತೀನಿ. ವಾಕೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಮೇಕೆ ಕೂಡ ಒಂದು ಮೇಕೆ ಮರಿ ಹಾಕಿತ್ತು. ಅದನ್ನ ನೋಡ್ತಾ ಹಾಗೆ ನನ್ನ ಮಗಳಿಗೂ ತೋರಿಸ್ತಾ ಅಲ್ಲೇ ಕೂತಿದ್ವಿ. ಒಂದೇ ಮೇಕೆ ಮರಿ ಹಾಕಿದ್ದು ಈ ಸಲ, ಹೋದ ಸಲ ಎರಡು ಹಾಕಿತ್ತು, ಈ ಸಲ ಒಂದು ಹಾಕಿದೆ. ಅದ್ರ ಮೇಲೆಲ್ಲ ಗಲೀಜೆಲ್ಲ ಇತ್ತು, ಅದನ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಅದೆಲ್ಲ ರಿಮೂವ್ ಮಾಡಬೇಕಂತ ನಮ್ಮ ಅತ್ತೆ ಹೇಳ್ತಾಯಿದ್ರು. ಅದು ಮೂಗತ್ರ ಎಲ್ಲ ಸಿಗಾಕೊಂಡಿರುತ್ತಲ್ಲ, ಅದನ್ನೆಲ್ಲ ತೆಗಿ ಉಸಿರು ಕಟ್ಟುತ್ತೆ ಅಂತ ಹೇಳ್ತಿದ್ರು. ಅದನ್ನೇ ತೆಗಿತಾ ಇದ್ದೀನಿ ಈಗ. ಅದು ಮೇಕೆ ಮರಿ ಇಷ್ಟೇ ಇದೆ, ಈಗ ಮರಿ ಹಾಕಿದೆ, ಅದು ಅಲೇ ನಡೆಯೋದಕ್ಕೆ ಟ್ರೈ ಮಾಡ್ತಿದೆ. ಎಷ್ಟು ಚೆನ್ನಾಗಿ ನಡೀತಿದೆ, ಒಂದೇ ಹುಟ್ಟಿದ ಡೇನೇ ಅದು ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತು. ಎಷ್ಟು ಫಾಸ್ಟ್ ಇದ್ದಾವೆ. ನಾವು ಮಗು ಎತ್ತಿ ಒಂದು ವರ್ಷ ಎಲ್ಲ ಬೆಳೆಸಿ ಆವಾಗ ನಡೆಯೋಕ್ಕೆ ಎಷ್ಟು ಕಷ್ಟಪಡ್ತೀವಿ. ಈ ಮೇಕೆ ಮರಿ ಒಂದು ಡೇನಲ್ಲೇ ನಡೆಯೋದು ಕಲ್ತ್ಬಿಡ್ತು. ಇದು ಬಂದು ಹೆಣ್ಮರಿ. ಹಾಗೆ ಎಲ್ಲ ನೋಡಿಕೊಂಡು ಅದು ನಿಂತ್ಕೊಂಡಿತ್ತು, ಅದನ್ನೆಲ್ಲ ನೋಡಿಕೊಂಡು ಅಡುಗೆ ಎಲ್ಲ ಮಾಡಬೇಕಿತ್ತು. ನಾನು ಬಂದೆ. ನೈಟ್ ಅಡುಗೆ ಎಲ್ಲ ಮಾಡಾದಮೇಲೆ ನನ್ನ ಮಗಳು ನನಗೆ ತುತ್ತು ಕೊಡ್ತಾಯಿದ್ಲು, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದೆ. ಎಷ್ಟು ಚೆಂದ ಕೊಡ್ತಾಯಿದ್ದಾಳೆ ನೋಡಿ. ಹೆಣ್ಮಕ್ಳು ಅಂದರೆ ಹೀಗೆ ಅಲ್ವಾ, ಗಂಡು ಮಕ್ಳಿಗಿಂತ ನನಗೆ ಹೆಣ್ಮಕ್ಳು ಅಂದರೆ ತುಂಬಾ ಇಷ್ಟ. ತುತ್ತು ನನ್ನ ಮಗಳು ಕೊಡ್ತಾಯಿದ್ರೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು ನನಗೆ. ಒಂದು ಪಪ್ಪಿ ಕೊಡು ಮಗಳೇ ಅಂತ ಕೇಳ್ತಾಯಿದ್ದೆ. ನನ್ನ ಮಗಳು ಪಪ್ಪಿ ಕೂಡ ಕೊಟ್ಟಳು, ನಾನು ಒಂದು ಪಪ್ಪಿ ಕೊಟ್ಟೆ. ತುಂಬ ಖುಷಿ ಆಯಿತು. ಅವಳು ಪಪ್ಪಿ ಕೊಡು ಅಂದಿದ ತಕ್ಷಣ ಕೊಡಲ್ಲ. ಇದು ನೆನ್ನೆ ಹೂವು
ಹೌದಕ್ಕ?
ಬಾಡೋಗೈತೆ ಅಲ್ಲೇ, ಇದು ನೆನ್ನೆದು.
ಯಾರು?
ಹಾಯ್ ಮಾಡಿ.
ಹಾಯ್.
ನೀನು ಹಾಯ್ ಮಾಡಿ ಯಕ್ಷಿ. ಈ ಕಂಡ್ರೆ ಎಲ್ಲ ಬನ್ನಿ. ಒಂದು ಪುಟಾಣಿ, ಇದು ಪುಟಾಣಿ, ಗುಂಡು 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 ಗುಂಡ ನೀನು.
ಅಲ್ಲಿ ಕಪ್ಪೆ ಸತ್ತೋಗೈತೆ, ಹುಷಾರಾಗಿ. ಕಪ್ಪೆ ಸತ್ತೋಗೈತೆ.
ಓ.
1 2 3 run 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 run.
ಇನ್ನೊಂದ್ಸಲಿ ಹೋಗೋಣ. 1 2 3. ಮುಂದೆ.
ಬರಪ್ಪ, ನಾನು ನೀನು ಆಡಮ್ ಬರಪ್ಪ, ಬಾ ನಾನು ಆಡ್ತೀನಿ ಬಾ.
ನಾನು ನಾನು ನನಗೆ ನನಗೆ ನನಗೆ
ಹಾಯ್, ಚೆನ್ನಾಗಿದ್ಯಾ?
ಹಾಯ್. ಹ್ಯಾಪಿ.
ಕಾಫಿ ಕುಡಿತಿದ್ಯಾ?
ಕಾಪಿ.
ಕಾಫಿ ಯಾರು ಕಾಯ್ಸೋರು ಇಷ್ಟೊತ್ತಿನಲ್ಲಿ 10 ಗಂಟೆಲಿ? ಆ ನಾಯಿ ನಾಯಿ ಡಾಗು ಹೆಂಗೆ ಸೌಂಡ್ ಮಾಡು ಡಾಗು?
ಬಬ್ಬ.
ಬೊಬ್ಬೋ ಅನ್ನುತ್ತಾ? ಕ್ಯಾಟ್ ಹೆಂಗನ್ನುತ್ತೆ? ಕ್ಯಾಟ್ ಕ್ಯಾಟು ಕ್ಯಾಟ್ ಹೆಂಗನ್ನುತ್ತೆ?
ಮಿಯ ಮಿಯ ಮಿಯ.
ಮಿಯೋ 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 ಅನ್ನುತ್ತಾ? ನಡಿ ಹೋಗೋಣ,
ಬಾಟೋ.
ನಡಿ ಹೋಗೋಣ.
ಚೇಟು.
ಹಾಂ, ಡ್ಯಾನ್ಸ್ ಮಾಡಮ್ಮ.
ಚೇಟು.
ಹಂಗ ಡ್ಯಾನ್ಸ್ ಆಡೋದು. ಕಬಡ್ಡಿ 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 ಕಬಡ್ಡಿ. Ring ring rose.
Ring ring rose ಆಡೋದು ಬಾ. Ring ring rose, pocket full of rose, ಅಶ ಬುಷ, I fell down. Kabaddi ಎಲ್ಲ ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.